ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂದಿನ ಶುಂಠಿ ಬೆಲೆ, ಮಾರ್ಕೆಟ್ ಬೆಲೆ ನೋಡೋಣ. ಯಶವಂತಪುರ ಮಾರುಕಟ್ಟೆ ಬೆಲೆ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ. ಮತ್ತೇಕೆ ತಡವೇಕೆ, ನೋಡೋಣ ಬನ್ನಿ. ಈ ಗುಡ್ಡೆ ಆಯ್ತಲ್ಲ ಶುಂಠಿ, ನೀವು ನೋಡ್ತಾ ಇರುವ ಶುಂಠಿಗೆ ಬೆಲೆ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಚೆನ್ನಾಗೈತಿ, ದಪ್ಪ, ಡ್ರೈ, ಒಳ್ಳೆ ಕ್ವಾಲಿಟಿ ಈರುಳ್ಳಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಇದು ಒಂದು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಚಿಕ್ಕದು, ತುಂಡಾಗಿದ್ದು ಈ ರೀತಿ ಇದೆ. ಇಲ್ಲಿ ನೋಡಿ, ನಾನು ಚೀಲದಲ್ಲಿ ತುಂಬಿಟ್ಟಿದ್ದು ಅದನ್ನು ಗುಡ್ಡೆದಲ್ಲಿ ತೋರಿಸ್ತಾ ಇದ್ದೀನಿ. ಮಾರ್ಕೆಟ್ದಲ್ಲಿ ಟೆಂಡರು. ಇಂದಿನ ಶುಂಠಿ ಬೆಲೆ ಮಾರುಕಟ್ಟೆ ನೋಡೋದಾದರೆ ಮೂರು ಸಾವಿರದ ನೂರು ರೂಪಾಯಿ ತನಕ ಇದೆ ಒಂದು ಕ್ವಿಂಟಲ್ಗೆ. ನೋಡಿ, ಒಳ್ಳೆ ಚೆನ್ನಾಗೈತಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಮೂರು ಸಾವಿರ ರೂಪಾಯಿ ತನಕ ಇಂದಿನ ಮಾರುಕಟ್ಟೆ. ಇದು ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಗುಡ್ಡೆ ಚೆನ್ನಾಗೈತಿ, ದಪ್ಪ, ಡ್ರೈ, ಒಳ್ಳೆ ಕ್ವಾಲಿಟಿ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋದಾದರೆ ಈ ರೀತಿ ಇದೆ. ಮತ್ತು ಇನ್ನೊಂದು ನೋಡೋದಾದರೆ ಇದು ಎರಡು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇದನ್ನು ನೀವು ನೋಡ್ತಾ ಇರುವ ಶುಂಠಿಗೆ ಈ ರೇಟನ್ನು ಶೇರ್ ಮಾಡಲಾಗಿದೆ. ಮತ್ತು ಇನ್ನೊಂದು ನೋಡೋದಾದರೆ ಇದರಲ್ಲೇ ಸ್ವಲ್ಪ ಮೀಡಿಯಮ್ದು ಒಂದು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇದನ್ನು ಚೀಲ ತಂದು ಎಲ್ಲ ಹಚ್ಚಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.